ಸುನೀತಾಗೆ ಇಬ್ಬರು ಗಂಡು ಮಕ್ಕಳು. ಇಬ್ಬರೂ ಸಹ ಉದ್ಯೋಗದಲ್ಲಿದ್ದರು. ಆದರೆ ಇಬ್ಬರಿಗೂ ಸಹ ಮದುವೆ ಆಗಿರಲಿಲ್ಲ. ನೋಡಿ ಮಕ್ಕಳೇ, ನನಗೆ ವಯಸ್ಸಾಯಿತು. ನೀವು ಕೆಲಸ ಮಾಡಿ ದುಡ್ಕೊಂಡು ಹಣ ಕೊಡ್ತೀರಾ, ಅದರಿಂದ ಮನೆಯಂತೂ ನಡೆಯುತ್ತೆ. ಆದರೆ ನನ್ನ ಕಷ್ಟ ಯಾರು ನೋಡ್ತಾರೆ? ನೀವಿಬ್ಬರು ಮದುವೆ ಆದರೆ ನನಗೆ ಒಳ್ಳೆ ಹೆಲ್ಪ್ ಆಗುತ್ತೆ. ನೀವಿಬ್ಬರು ಮದುವೆ ಮಾಡ್ಕೊತೀರಾ? ನಿಮಗೆ ಹೆಲ್ಪ್ ಆಗುತ್ತೆ ಅಂದರೆ ಸರಿ ಅಮ್ಮ, ನೀವು ಯಾವ ಹುಡುಗಿನ ತೋರಿಸ್ತೀರಾ ನಾವು ಅವ್ರನ್ನೇ ಮದುವೆ ಆಗ್ತೀರಿ. ನೀವು ಶೀಘ್ರದಲ್ಲೇ ಹುಡುಗಿರನ್ನ ಹುಡುಕಿ. ನೋಡಿ ಮೀನಾ ಅವರೇ, ನಮಗೆ ನಿಮ್ಮಿಬ್ಬರು ಮಕ್ಕಳು ತುಂಬ ಇಷ್ಟ ಆಗಿದ್ದಾರೆ. ನಾನಿವ್ರನ್ನ ಸೊಸೆಯಾಗಿ ಮಾಡ್ಕೊತೀರಿ. ನಿಮ್ಮ ಅಭಿಪ್ರಾಯ ಏನಿದೆ ಅಂತ ತಿಳಿಸ್ತೀರಾ? ಅಕ್ಕ, ನಿಮ್ಮ ಅಭಿಪ್ರಾಯ ಕೇಳಿ ನನಗೂ ಖುಷಿಯಾಯಿತು. ಆದರೂ ಸಹ ನನ್ನ ಮಕ್ಕಳನ್ನ ಒಂದ್ಸರಿ ಕೇಳ್ತೀನಿ. ಅವ್ರಿಗೆ ಒಪ್ಪಿಗೆ ಅಂದರೆ ಮಾತ್ರನೇ ಈ ಮದುವೆ ನಡೆಯುತ್ತೆ. ಮೀನಾಳಿಗೆ ಇಬ್ಬರು ಅವಳಿ ಮಕ್ಕಳಿದ್ದರು. ಇಬ್ಬರು ಸಹ ನೋಡೋಕೆ ಒಂದೇ ಥರ ಇದ್ದರೂ ಅವರ ಗುಣಗಳು ಮಾತ್ರ ವಿಭಿನ್ನವಾಗಿ ಇತ್ತು. ಚಿಕ್ಕ ಮಗಳು ಮಾಲಾ ಮನೆಯ ಎಲ್ಲ ಕೆಲಸವನ್ನು ತಾನೇ ಮಾಡುತ್ತಿದ್ದಳು ಹಾಗೂ ತುಂಬ ಶಾಂತ ಸ್ವಭಾವದವಳಾಗಿದ್ದಳು. ಆದರೆ ದೊಡ್ಡ ಮಗಳು ವಿಮಲಾ ತುಂಬ ಚಂಚಲವಾಗಿದ್ದಳು. ಒಂದು ಕೆಲಸ ಸಹ ಮಾಡುತ್ತಿರಲಿಲ್ಲ. ಅವಳ ತಲೆಗೆ ಏನು ದೋಚುತ್ತದೆ ಅದೇ ಮಾಡುತ್ತಿದ್ದಳು. ಮಾಲಾ ಹಾಗೂ ವಿಮಲಾಳ ಮದುವೆ ರಾಮ್ ಹಾಗೂ ಪ್ರಸಾದ್ ಜೊತೆ ನಡೆಯಿತು. ಇಬ್ಬರೂ ಒಂದೇ ಮನೆಗೆ ಸೊಸೆಯಾದರು ಎಂಬ ಸಂತೋಷ ಅವರಲ್ಲಿ ಇತ್ತು. ನೋಡಿ ಮಕ್ಕಳೇ, ನನಗಂತೂ ವಯಸ್ಸಾಯಿತು. ಇನ್ನು ಈ ಮನೆ ಜವಾಬ್ದಾರಿ ಎಲ್ಲ ನಿಮ್ಮದೇ. ನೀವೇ ಇಡೀ ಮನೆ ಕೆಲಸ ಎಲ್ಲ ಮಾಡಿ ಇಡೀ ಮನೆ ಜವಾಬ್ದಾರಿನ ವಹಿಸ್ಕೊಬೇಕು. ಅತ್ತೆ, ನೀವೇನು ಚಿಂತೆ ಮಾಡಬೇಡಿ. ನಿಮ್ಮ ಹತ್ರ ಬೈಸ್ಕೊಳೋ ಕೆಲಸ ಅಂತೂ ನಾನು ಮಾಡಲ್ಲ. ಇಡೀ ಮನೆ ಕೆಲಸ ಎಲ್ಲ ನಾನೇ ಮಾಡ್ತೀನಿ. ನಿಮಗೆ ರುಚಿ ರುಚಿಯಾದ ಅಡುಗೆ ಸಹ ಮಾಡಿ ಹಾಕ್ತೀನಿ. ಹೌದು ಅಮ್ಮ, ನನ್ನ ಹೆಂಡತಿ ಎಷ್ಟು ಸುಂದರಿನೋ ಅಷ್ಟೇ ಒಳ್ಳೆ ಗುಣ ಸಹ ಇದೆ. ಅವಳು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊತಾಳೆ. ಮದುವೆಯಾದ ಹೊಸದರಲ್ಲಿ ಇಬ್ಬರು ಅಕ್ಕ ತಂಗಿಯರು ಮನೆಯ ಎಲ್ಲ ಕೆಲಸಗಳನ್ನು ವಹಿಸಿಕೊಂಡರು. ಎಲ್ಲ ಜವಾಬ್ದಾರಿಗಳು ಅವರೇ ತೆಗೆದುಕೊಂಡರು. ಎಲ್ಲ ಕೆಲಸಗಳನ್ನು ಅವರೇ ಮಾಡುತ್ತಿದ್ದರು. ಇಬ್ಬರು ಅನ್ಯೋನ್ಯವಾಗಿದ್ದರು. ಮನೆ ಲವಲವಿಕೆಯಿಂದ ಹೊಳೆಯುತ್ತಿತ್ತು. ಒಂದು ದಿನ ಸುನೀತಾ ವಿಮಲಾಳನ್ನು ಕರೆಯುತ್ತಾಳೆ. ವಿಮಲಾ, ಅಮ್ಮ ವಿಮಲಾ, ಎದ್ದೇಳು ತಾಯಿ. ಇವತ್ತು ಅಡುಗೆ ಮಾಡೋ ಕೆಲಸ ನಿಂದು. ಎದ್ದು ಹೊರಗೆ ಬಾ ತಾಯಿ ವಿಮಲಾ. ಯಪ್ಪ, ಈ ಅತ್ತೆನ ನನಗೆ ಒಂದು ದಿನ ನೆಮ್ಮದಿಯಾಗಿ ಮಲ್ಕೊಳಕ್ಕೆ ಬಿಡಲ್ಲ ಅಂತಿದ್ದಾರೆ. ನಾನು ಮದುವೆ ಆಗಿ ತಪ್ಪು ಮಾಡಿಬಿಟ್ಟೆ. ನಮ್ಮ ಮನೇಲಿ ಆಗಿತ್ತಂದರೆ 10 ಗಂಟೆವರೆಗೂ ಮಲ್ಕೊತಿದ್ದೆ. ಏನು ವಿಷಯ ಹೇಳಿ ಅತ್ತೆ, ಇಷ್ಟು ಬೆಳಗ್ಗೆ ಬೆಳಗ್ಗೆ ಎಬ್ಸಿದ್ದೀರಾ? ಇನ್ನೂ ಟೈಮು 5 ಗಂಟೆ. ಏನು ಯಾಕೆ ಬೇಕು ಹೇಳಿ ನಿಮಗೆ? ಸೊಸೆ, ಹೆಣ್ಮಕ್ಳು ಬೆಳಗ್ಗೆ 5 ಗಂಟೆಗೆ ಎದ್ದು ಮನೆ ಒರೆಸಿ ಗುಡಿಸಿ ರಂಗೋಲಿ ಹಾಕಿ ಗಂಡಂದ್ರಿಗೆ ಅಡುಗೆ ಮಾಡಿ ಕಳಿಸೋದೆ ಅಮ್ಮ ಹೆಣ್ಮಕ್ಳ ಪದ್ಧತಿ. ಅತ್ತೆ, ನೀವಿನ್ನ ಯಾವ ಕಾಲದಲ್ಲಿದ್ದೀರಾ? ಕಾಲ ಬದಲಾಗಿದೆ, ನಾವು ಸಹ ಬದಲಾಗಬೇಕು. ನಾನಿಷ್ಟು ಬೇಗ ಅಡುಗೆ ಮಾಡಿಕ್ಕಿದ್ರೆ ನೀವು ಇವಾಗಲೇ ತಿಂದ್ಬಿಡ್ತೀರಾ? ಇಲ್ಲ ತಾನೇ, ಅನ್ನ ಆರೋಗುತ್ತೆ. ನಾನಿವತ್ತು ಅಡುಗೆ ಮಾಡೋದಿಲ್ಲ.
ಆ ದಿನ ಸಂಜೆ ರಾಮ್ ಕೆಲಸದಿಂದ ಸುಸ್ತಾಗಿ ಮನೆಗೆ ಬಂದು ಅಮ್ಮನ ಹತ್ರ ಹೇಳ್ತಾನೆ, ಅಮ್ಮ, ನಾನಂತೂ ಇವತ್ತು ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ, ಆಫೀಸಲ್ಲಿ ತುಂಬ ಕೆಲಸ ಇತ್ತು, ಬನ್ನಿ ಅಮ್ಮ ಹೋಗಿ ಊಟ ಮಾಡೋಣ. ಮಗನೇ, ಮನೇಲಿ ಏನೂ ಊಟ ಇಲ್ಲಪ್ಪ, ಇವತ್ತು ನಿನ್ನ ಹೆಂಡ್ತಿನೇ ಅಡುಗೆ ಮಾಡಬೇಕಾಗಿತ್ತು, ಆದರೆ ಅವಳು ನನಗೆ ಬೈದ್ಬಿಟ್ಟು ಅಡುಗೆ ಮಾಡಿಲ್ಲ ಕಣಪ್ಪ. ಈ ಮಾತನ್ನು ಕೇಳಿ ರಾಮ್ ಒಂದೂ ಮಾತಾಡದೆ ರೂಮಿನೊಳಗೆ ಹೋಗುತ್ತಾನೆ. ವಿಮಲಾ, ಇದೇನಿದು? ಅಮ್ಮ ಏನು ಹೇಳ್ತಿದ್ದಾರೆ? ನೀನು ಯಾಕೆ ಇವತ್ತು ಅಡುಗೆ ಮಾಡಿಲ್ಲ? ನೀನನ್ನು ಏನಕ್ಕೆ ಮದುವೆ ಆಗಿರೋದು? ನಾನು ಅಡುಗೆ ಮಾಡಬೇಕು ಅಂತ ನಿನಗೆ ಗೊತ್ತಾಗಲ್ವಾ? ಅವ್ರಿಗೇನಕ್ಕೆ ಬೈದೆ ನೀನು? ಏನಕ್ಕೆ ರೀ ಮದುವೆ ಆದ್ರಿ? ಕೆಲ್ಸದವಳು ಬೇಕಾಗಿತ್ತಂದರೆ ಕೆಲ್ಸದವಳನ್ನ ಕರ್ಕೊಂಬರ್ಬೇಕಾಗಿತ್ತು. ನನ್ನನ್ನೇನಕ್ಕೆ ಮದುವೆ ಆದ್ರಿ? ನಾನು ನಿಮ್ಮ ಹೆಂಡತಿ, ಕೆಲ್ಸದವಳಲ್ಲ. ಮನೇಲಿ ಎಲ್ರಿಗೂ ಅಡುಗೆ ಮಾಡಾಕೋಕೆ ನನಗೇನು ಹುಚ್ಚಿಡ್ದಿಲ್ಲ. ನಿಮಗೋಸ್ಕರ ಅಂದರೆ ಹೇಳಿ, ನಾನು ಮಾಡಾಕ್ತೀನಿ. ಬೇರೆ ಎಲ್ರಿಗೋಸ್ಕರ ನಾನು ಮಾಡೋಕ್ಕಾಗಲ್ಲ. ಏನು ಮಾತಾಡ್ತಿದ್ಯಾ ವಿಮಲಾ? ಅವರು ನಮ್ಮಮ್ಮ ಕಣೆ, ಬೇರೆ ಯಾರೂ ಅಲ್ಲ. ಅವರಿಗೆ ಸ್ವಲ್ಪ ಮರ್ಯಾದೆ ಕೊಡು. ನೀನು ನನ್ನ ಹೆಂಡತಿ, ನಿನಗೆ ಒಂದು ಗೌರವ ಇದೆ ಈ ಮನೆಯಲ್ಲಿ. ಏನು, ಮನೆ ಕೆಲಸ ಮಾಡಿದರೆ ಮಾತ್ರ ಮರ್ಯಾದೆ ಗೌರವ ಸಿಗುತ್ತಾ? ಇಲ್ಲಾಂದರೆ ಸಿಗಲ್ವಾ? ನೋಡಿ, ನಿಮಗೆ ನಾನು ಬೇಕಂದರೆ ಆಸ್ತಿಯಲ್ಲಿ ಭಾಗ ಕೇಳಿ, ನಾವಿಬ್ಬರು ಸಿಟಿಗೆ ಹೋಗೋಣ, ಎಲ್ಲಾದರೂ ನಮ್ಮದೇ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ. ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ನಿಮ್ಮ ಅಮ್ಮನೇ ಬೇಕಂದರೆ ನೀವಿಲ್ಲೇ ಇರಿ. ಇತ್ತ ಕಡೆ ಮಾಲಾ ಅಡುಗೆಯನ್ನು ಮಾಡಿಕೊಂಡು ಅವರ ಅತ್ತೆ ಹತ್ರ ತಗೊಂಬಂದು ಹೇಳ್ತಾಳೆ, ಅತ್ತೆ, ಅಕ್ಕ ಅಡುಗೆ ಮಾಡಿಲ್ಲ ಅಂತ ಗೊತ್ತಾಯಿತು, ಅದಕ್ಕೆ ನಾನೇ ಮಾಡ್ಕೊಂಬಂದೆ, ನೀವು ಆರಾಮಾಗಿ ಊಟ ಮಾಡಿ. ಬೆಳಗ್ಗಿನಿಂದ ಹಸುವಿನಿಂದ ಇದ್ದ ಸುನೀತಾ ಊಟವನ್ನು ಬೇಗ ಬೇಗನೆ ತಿನ್ನುತ್ತಾಳೆ. ಮರುದಿನ ಮಾಲಾ ಬೆಳಗ್ಗೆ 5 ಗಂಟೆಗೆ ಎದ್ದು ಮನೆಯ ಎಲ್ಲ ಕೆಲಸಗಳನ್ನು ತಾನೊಬ್ಬಳೇ ಮಾಡುತ್ತಾಳೆ. ಅಮ್ಮ, ನಾನು ಮತ್ತು ನನ್ನ ಹೆಂಡತಿ ಇನ್ಮೇಲಿಂದ ಇಲ್ಲಿರೋಲ್ಲ, ನಾವು ಸಿಟಿಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಒಂದು ಸ್ವಂತ ಮನೆ ತಗೊಂಡು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಆಸ್ತಿ ಭಾಗನ ನನಗೆ ಕೊಟ್ಬಿಡಮ್ಮ. ಮಗನೇ, ಇದು ನೀನು ಏನು ಹೇಳ್ತಿದ್ಯಪ್ಪ? ಆಸ್ತಿ ಭಾಗನ? ಅದು ನಮ್ಮ ಪೂರ್ವಜರು ನಮಗೆ ಅಂತ ಕೊಟ್ಟಿರೋದು, ಅದರಲ್ಲೂ ಭಾಗ ಕೇಳ್ತೀಯಲ್ಲ ಮಗನೇ. ಅಮ್ಮ, ನಾನೇನು ಎಲ್ರ ಭಾಗ ಕೇಳಿಲ್ಲ, ಅಣ್ಣನ ಭಾಗ ನೀನೇ ಇಟ್ಕೊ, ನನ್ನ ಭಾಗ ನಾನು ಕೊಟ್ಬಿಡು. ನಾನು ನನ್ನ ಹೆಂಡತಿ ಈ ಮನೇಲಿ ಇರಲ್ಲ, ನಾವು ಹೋಗ್ತಿದ್ದೀವಿ, ನನ್ನ ಭಾಗ ಬೇಗ ಕೊಟ್ಬಿಡು. ಹಾಗಂತ ಹೇಳಿ ಅವರಿಬ್ಬರು ಆಸ್ತಿಯಲ್ಲಿ ಭಾಗ ತಗೊಂಡು ಊರಿನಿಂದ ಸಿಟಿಗೆ ಬರ್ತಾರೆ. ಆಸ್ತಿಯನ್ನು ಮಾರಿದ ಹಣದಲ್ಲಿ ಸಿಟಿಯಲ್ಲಿ ಒಂದು ಹೊಸ ಮನೆಯನ್ನು ತಗೊಂತಾರೆ. ನಾವು ಸಿಟಿಗಂತೂ ಬಂದುಬಿಟ್ಟು ಹೊಸ ಮನೆ ತಗೊಂಡ್ವಿ ವಿಮಲಾ, ಆದರೆ ನನ್ನ ವ್ಯಾಪಾರದಲ್ಲಿ ತುಂಬ ಲಾಸ್ ಆಗ್ತಾ ಇದೆ. ನಾವು ಸಿಟಿಗೆ ಬಂದು ಒಂದು ವರ್ಷ ಆಯಿತು ನೋಡಿ, ನಮ್ಮದೇ ಸ್ವಂತ ಮನೆ ಇದೆ. ಈಗ ಲಾಸ್ ಆಗ್ತಿದೆ ಅಂತಂದರೆ ನಾನೇನು ಮಾಡೋಕ್ಕಾಗುತ್ತೆ? ನೀವೇ ಏನಾದರೂ ಮಾಡಿ. ನನಗೆ ಗೊತ್ತಿತ್ತು ನೀನು ಹೀಗೆ ಅಂತೀಯ. ನೋಡು ಈ ಕಾಸು, ನಾನು ನಮ್ಮ ವ್ಯಾಪಾರ ಲಾಸ್ ಆಗ್ತಿದೆ ಅಂದ್ಬಿಟ್ಟು ಅಂಗಡಿನ ಮಾರಿಬಿಟ್ಟಿದ್ದೀನಿ. ಸೊ ಈ ಮನೆ ಕೂಡ ಮಾರ್ತಾ ಇದ್ದೀನಿ. ಈ ಹಣನ ಹುಷಾರಾಗಿ ಎತ್ತಿಡು.
ಮರುದಿನ ವಿಮಲಾ ಅವಳ ಗೆಳತಿ ಹತ್ರ ಹೇಳ್ತಾಳೆ, ನೋಡೆ ಖುಷಿ, ನೀನು ನನ್ನ ಫ್ರೆಂಡ್ ಅಂತ ನಾನು ನಿನ್ನ ಹತ್ರ ಹೇಳ್ತಾ ಇದ್ದೀನಿ, ನಾವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೋ ಹೌದಾ, ಗ್ರೇಟ್. ನೀವು ಅಷ್ಟೊಂದು ಶ್ರೀಮಂತರ? ಮುಂಚೆನೇ ನಿಮ್ಮ ಹತ್ರ ಒಂದು ವ್ಯಾಪಾರ ಇತ್ತು, ನೀವು ಇಲ್ಲಿ ಬಂದು ಒಂದು ವರ್ಷ ಆಗಿದೆ, ಅಷ್ಟು ಬೇಗ ಇನ್ನೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ? ಹ್ಞೂ ಕಣೆ, ನಾವು ತುಂಬ ಶ್ರೀಮಂತರು, ನಮ್ಮ ಹತ್ರ ತುಂಬ ದುಡ್ಡಿದೆ. ಹಳೆ ಅಂಗಡಿನ ಮಾರಿದ ದುಡ್ಡು ನಮ್ಮ ಮನೆಯಲ್ಲೇ ಇದೆ. ಹಾಗೆ ಈ ಮನೆ ಕೂಡ ಮಾರಿದ್ದೀವಿ. ನಾಳೆನೇ ಮನೆ ಖಾಲಿ ಮಾಡ್ತೀವಿ. ಎಲ್ಲ ದುಡ್ಡು ನನ್ನ ಕಬೋರ್ಡಲ್ಲಿದೆ. ಹಾಗಂತ ಅವಳ ಸ್ನೇಹಿತೆಗೆ ಹೇಳಿದ ಮರುದಿನವೇ ಮನೆಯಲ್ಲಿ ಕಳ್ಳತನವಾಗುತ್ತದೆ. ಏನು, ಮನೇಲಿ ಕಳ್ಳತನ ಆಯ್ತಾ? ಹೇಗಾಯ್ತು ಇವೆಲ್ಲ? ನನಗೆ ನಿನಗೆ ಬಿಟ್ಟು ಈ ವಿಷಯ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ನೀನು ಯಾರಿಗೆ ಹೇಳಿದೀಯಾ? ಮತ್ತು ಈ ಮನೆ ಸಹ ಮಾರಿದ್ವಿ, ನಮ್ಮ ಹತ್ರ ಹಣ ಇಲ್ಲ, ಈಗೇನು ಮಾಡಬೇಕು ಹೇಳು? ರೀ, ತಪ್ಪಾಯಿತು, ಕ್ಷಮಿಸ್ಬೇಡಿ. ನಾನು ನನ್ನ ಗೆಳತಿಗೆ ಹೇಳಿದ್ದೆ, ಈ ಥರ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಸುಮ್ಮನೆ ಕಣ್ಮುಚ್ಚಿ ಯಾರನ್ನು ನಂಬಿಟ್ಟೆ. ನನ್ನಿಂದ ತಪ್ಪಾಯಿತು, ಕ್ಷಮಿಸ್ಬೇಡ್ರಿ. ನಿಲ್ಸೆ ಈ ಮೊಸಳೆ ಕಣ್ಣೀರು ಹಾಕೋದನ್ನು. ಹೋಗಿ ಹೋಗಿ ಹಣನ ನಿನ್ನ ಕೈಯಲ್ಲಿ ಕೊಟ್ಟೆ. ಇವಾಗ ಊರಿಗೆ ಹೋಗೋದಕ್ಕೂ ಮಖ ಇಲ್ಲ. ಆಸ್ತಿ ಎಲ್ಲ ತಗೊಂಬಂದ್ಬಿಟ್ಟಿದ್ದೀನಿ. ಇಲ್ಲೇ ಎಲ್ಲೋ ಒಂದು ಕೆಲಸ ಮಾಡ್ಕೊಂಡು ಒಂದು ಬಾಡಿಗೆ ಮನೆ ತಗೊಬೇಕು. ಇನ್ನು ಬೇರೆ ಗತಿನೇ ಇಲ್ಲ ನಮಗೆ. ಥೂ. ಇನ್ನು ಇತ್ತ ಕಡೆ ಮಗ ಸೊಸೆ ಮನೆ ಬಿಟ್ಟು ಆಸ್ತಿ ಭಾಗ ತಗೊಂಡು ಹೋದರು ಎಂದು ಸುನೀತಾ ಹಾಸಿಗೆ ಹಿಡಿಯುತ್ತಾಳೆ. ಅವಳಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತದೆ. ನೋಡಿ ಮಿಸ್ಟರ್ ಪ್ರಸಾದ್ ಅವರೇ, ನಿಮ್ಮಮ್ಮಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಆಪ್ರೇಷನ್ ಮಾಡಬೇಕಾಗುತ್ತೆ, ತುಂಬ ಹಣ ಖರ್ಚಾಗುತ್ತೆ, ಅಡ್ಜಸ್ಟ್ ಮಾಡಿ, ಸರಿನಾ? ಮರುದಿನ ಪ್ರಸಾದ್ ಅವನ ಆಸ್ತಿ ಹಾಗೂ ಮನೆಯನ್ನು ಮಾರಿ ತಾಯಿಗೆ ಒಳ್ಳೆ ಚಿಕಿತ್ಸೆ ಕೊಡುತ್ತಾನೆ. ಚಿಕಿತ್ಸೆಯ ನಂತರ ಅವಳ ತಾಯಿಯನ್ನು ಮನೆಗೆ ಕರ್ಕೊಂಡು ಬರ್ತಾರೆ. ಅವರು ಒಂದು ಬಾಡಿಗೆ ಮನೆಯನ್ನು ಮಾಡಿದ್ದರು. ಪ್ರಸಾದ್ ರಜೆಗಳು ಹಾಕಿದ ಕಾರಣ ಅವನನ್ನು ಕೆಲಸದಿಂದ ತೆಗೆದುಬಿಟ್ಟರು. ಕೆಲಸವನ್ನು ಕಳೆದುಕೊಂಡ ಪ್ರಸಾದ್ ಈಗ ಹಳ್ಳಿಯ ಹೊಲದಲ್ಲಿ ಕೆಲಸ ಮಾಡೋಕೆ ಪ್ರಾರಂಭಿಸಿದ. ಹೀಗೆ ಒಂದು ದಿನ ಕೆಲಸ ಮಾಡುತ್ತಿರುವಾಗ ವಿಧಿಯೋ ಅಥವಾ ಅವರ ಒಳ್ಳೆತನವೋ ಕಾಣೆ, ಆದರೆ ಹೊಲದಲ್ಲಿ ಅವರಿಗೆ ನಿಧಿ ಸಿಕ್ಕಿತ್ತು. ಮಾಲಾ, ಇಲ್ಲಿ ನನಗೇನು ಸಿಕ್ಕಿದೆ ನೋಡು. ಮಾಲಾ ಓಡಿ ಬಂದು ನೋಡ್ತಾಳೆ. ರೀ, ಇದಂತೂ ನಿಧಿ, ಅಂದರೆ ಚಿನ್ನದ ನಾಣ್ಯಗಳು ತುಂಬಿರೋ ಮಡಿಕೆ. ನಮ್ಮ ಭಾಗ್ಯ ತೆಗೆದುಬಿಡ್ತು ರೀ, ನಾವು ಮತ್ತೆ ಶ್ರೀಮಂತರಾಗ್ಬೋದು. ಆ ದೇವರು ನಮ್ಮ ಕಷ್ಟಗಳನ್ನು ನೋಡ್ದ ಅನಿಸುತ್ತೆ ಮಾಲಾ, ಅದಕ್ಕೆ ನಮಗೆ ಈ ಚಿನ್ನದ ನಾಣ್ಯಗಳು ಸಿಕ್ಕಿದೆ. ಇದರಿಂದ ನಮ್ಮ ಜೀವನನೇ ಬದಲಾಗುತ್ತೆ. ಎತ್ಕೊಂಡು ನಡಿ, ಮನೆಗೆ ಹೋಗೋಣ. ಆ ಚಿನ್ನದ ನಾಣ್ಯಗಳಿಂದ ಇಬ್ಬರು ಗಂಡ ಹೆಂಡತಿ ಕಾರು ಹಾಗೂ ಬಂಗಲೆಗಳನ್ನು ತೆಗೆದುಕೊಂಡರು. ಅವರು ಅಷ್ಟು ಹಣ ಗಳಿಸಿ ಆಸ್ತಿ ಮಾಡಿದರೂ ಸಹ ಸುನೀತಾ ಇನ್ನೂ ಅವನ ಮಗನ ಚಿಂತೆಯಲ್ಲೇ ಹಾಸಿಗೆ ಹಿಡಿದಿದ್ದಳು. ಆದರೆ ಮಾಲಾ ಅವಳ ಅತ್ತೆಯ ಸೇವೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಳು. ಅತ್ತೆ, ನಾಷ್ಟ ತಂದಿದ್ದೀನಿ, ಎದ್ದೇಳಿ, ತಿನ್ಬಿಟ್ಟು ಮಾತ್ರೆ ಹಾಕೊಳ್ಳಿರಂತೆ.
ರೀ, ನಿಮಗೆ ಕೆಲಸ ಸಿಕ್ತಾ? ನಾವಿನ್ನ ಈ ಮನೆ ಬಾಡಿಗೆ ಸಹ ಕಟ್ಟಿಲ್ಲ, ಅಡುಗೆ ಮಾಡೋಕ್ಕೆ ತರಕಾರಿಗಳು ಸಹ ಇಲ್ಲ. ಏನು ಮಾಡೋದು? ಎಲ್ಲಾದರೂ ಕೆಲಸ ಹುಡುಕಿದ್ರಾ ನೀವು? ಎಲ್ಲೂ ಕೆಲಸ ಸಿಗ್ತಿಲ್ಲ ವಿಮಲಾ, ಹೇಗೋ ಅಡ್ಜಸ್ಟ್ ಮಾಡು. ಊರಿಗೆ ಹೋಗೋಣ ಅಂದರೆ ಯಾವ ಮಖ ಇಕ್ಕೊಂಡು ಹೋಗೋದು ಗೊತ್ತಿಲ್ಲ. ಅಣ್ಣ, ಅತ್ತಿಗೆ, ಅಮ್ಮ ನನ್ನ ಕ್ಷಮಿಸ್ತಾರೋ ಗೊತ್ತಿಲ್ಲ. ರೀ, ಖಂಡಿತ ಕ್ಷಮಿಸ್ತಾರೆ. ಅವಳು ನನ್ನ ತಂಗಿ, ಹಾಗೆ ಅವರು ನಿಮ್ಮಮ್ಮ ನಿಮ್ಮಣ್ಣ, ನಿಮ್ಮನ್ನು ಕ್ಷಮಿಸೇ ಕ್ಷಮಿಸ್ತಾರೆ. ನಾವು ಊರಿಗೆ ಹೋಗಿಬಿಡೋಣ ರೀ. ಏನಪ್ಪ ರಾಮ್, ನೀನೊಬ್ಬ ಸಂಸಾರಿಸ್ತಾ ಅಂತಂದ್ಬಿಟ್ಟು ನಾನು ನಿನಗೆ ಮನೆ ಕೊಟ್ಟೆ. ಆದರೆ ನೀನು 3 ತಿಂಗಳಿಂದ ಮನೆ ಬಾಡಿಗೆನೇ ಕಟ್ತಾ ಇಲ್ಲ. ಯಾವಾಗ ಕಟ್ತೀಯ ಹೇಳಪ್ಪ ಬಾಡಿಗೆ, ಬೇಗ ಬೇಕು. ರವಿ ಅಣ್ಣ, ನನಗಿನ್ನ ಒಂದು ವಾರ ಟೈಮ್ ಕೊಡಿ. ನನಗೆಲ್ಲೂ ಕೆಲಸ ಸಿಕ್ಕಿಲ್ಲ. ಕೆಲಸ ಸಿಕ್ಕಿದ ತಕ್ಷಣವೇ ನಾನು ನಿಮಗೆ ಬಾಡಿಗೆ ಕೊಡ್ತೀನಿ. ಹೌದಾ? ಹಾಗೇನು ಬೇಡಪ್ಪ. ಇನ್ನು ಒಂದು ವಾರದಲ್ಲಿ ನೀನು ಬಾಡಿಗೆ ಕೊಟ್ಟಿಲ್ಲ ಅಂತಂದರೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇರು ಅಷ್ಟೇ. ರೀ, ನಾವು ಸುಮ್ಮನೆ ಊರಿಗೆ ಹೋಗಿಬಿಡೋಣ. ಬೆಂಗಳೂರು ಜೀವನ ಸಾಕಾಗಿದೆ. ಇಲ್ಲಿ ಕೆಲಸ ಇಲ್ಲ ಅಂದರೆ ಜೀವನನೇ ನಡೆಯಲ್ಲ. ಆದರೆ ಊರಿನಲ್ಲಿ ಹೊಲದ ಕೆಲಸನ ಮಾಡಿಕೊಂಡು ಇರ್ಬೋದು. ನೀನು ಸರಿಯಾಗಿ ಹೇಳ್ದೆ ವಿಮಲ. ನನ್ನ ಕೈಯಲ್ಲಿ ಬಾಡಿಗೆ ಕಟ್ಟೋಕ್ಕೆ ಕೂಡ ಕಾಸಿಲ್ಲ, ಎಲ್ಲೂ ಕೆಲಸ ಸಹ ಸಿಗ್ತಿಲ್ಲ. ನಾವು ಊರಿಗೆ ಹೋಗೋಣ. ಅಣ್ಣ ಮತ್ತು ಅಮ್ಮ ಹತ್ರ ಕ್ಷಮೆ ಕೇಳ್ತೀನಿ. ಸರಿ ರೀ, ನಾನು ಲಗೇಜ್ ಪ್ಯಾಕ್ ಮಾಡ್ತೀನಿ. ನಾಳೆನೇ ಊರಿಗೆ ಹೋಗಿಬಿಡೋಣ. ಈಗ ಸುನೀತಾಳ ಆರೋಗ್ಯ ಸಹ ಸುಧಾರಿಕೆಯಾಗಿತ್ತು. ಮನೆಯಲ್ಲಿ ಕೆಲಸದವರಿದ್ದರು ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ. ಮಾಲಾ ಅತ್ತೆಯ ಸೇವೆ ಮಾಡಿಕೊಂಡು ಇದ್ದಳು. ಹಾಗೆ ರಾಮ್ ಊರಿನಲ್ಲಿ ಒಂದು ಟೀ ಅಂಗಡಿಯನ್ನು ಹಾಕ್ಕೊಂಡು ವ್ಯಾಪಾರ ನಡೆಸುತ್ತಿದ್ದ. ಸಿಟಿಗೆ ಹೋದ ಇಬ್ಬರು ಗಂಡ ಹೆಂಡತಿ ಊರಿಗೆ ಬಂದು ಮನೆಯನ್ನು ನೋಡುತ್ತಾರೆ. ಹಾಗೆ ಮನೆಯ ಒಳಗೆ ಹೋಗುತ್ತಾರೆ. ರೀ, ನಾವೀಗಾಗಲೇ ಇಷ್ಟೊಂದು ಶ್ರೀಮಂತರಾಗಿದ್ದೀವಿ, ಇನ್ನೂ ಸಹ ನಾಣ್ಯಗಳಿದ್ದಾವೆ. ಅಕ್ಕ ಮತ್ತು ಭಾವ ಇದ್ದಿದ್ದರೆ ಅವರಿಗೂ ಸಹ ಕೊಡಬಹುದಿತ್ತು. ಹಾಗೆಂದು ಇಬ್ಬರು ಗಂಡ ಹೆಂಡತಿ ಮಾತನಾಡುತ್ತಿರುವಾಗ ಹೊರಗೆ ಅವರ ತಾಯಿಯ ಶಬ್ದ ಕೇಳಿಸುತ್ತದೆ. ಮಗನೇ, ಬಂದ್ಬಿಟ್ಟಿಯಪ್ಪ? ನನಗೆ ಗೊತ್ತಿತ್ತು ರಾಮ್, ನೀನು ನನ್ನನ್ನು ಬಿಟ್ಟು ಜಾಸ್ತಿ ದಿನ ಇರೋಲ್ಲ ಅಂತ. ನಿನಗೆ ನಿನ್ನ ತಾಯಿನ ಬಿಟ್ಟಿರೋಕ್ಕಾಗಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಹೇಗಿದ್ಯಾ ಮಗನೇ? ಮನೆಯವರೆಲ್ಲ ಅವರ ಯೋಗಕ್ಷೇಮವನ್ನು ಕೇಳಿ ಮನೆಯ ಒಳಗೆ ಕರೆಸಿಕೊಳ್ಳುತ್ತಾರೆ. ಅಣ್ಣ, ನನ್ನಿಂದ ತುಂಬ ತಪ್ಪಾಗಿದೆ, ನನ್ನನ್ನು ಕ್ಷಮಿಸ್ಬಿಡಣ್ಣ. ನಾನು ಹಾಗೆ ಮಾಡಬಾರ್ದಾಗಿತ್ತು, ಆದರೆ ಏನೋ ತಿಳುವಳಿಕೆ ಇರಲಿಲ್ಲ, ಮಾಡಿಬಿಟ್ಟೆ. ನಾನು ಇನ್ಮೇಲೆ ಇಲ್ಲೇ ಇರ್ತೀನಣ್ಣ, ನನಗೇನಾದರೂ ಕೆಲಸ ಕೊಡಿಸು. ಸರಿ ಸರಿ ರಾಮ್, ಕ್ಷಮಿಸಿದ್ದೀನಿ. ಬೇರೆ ಕಡೆ ಎಲ್ಲೋ ಕೆಲಸ ಏನಕ್ಕೆ, ನಾನೇ ಒಂದು ಸ್ವಂತ ಅಂಗಡಿ ಹಾಕ್ತೀನಿ, ಇಬ್ಬರು ಅದರಲ್ಲೇ ಕೆಲಸ ಮಾಡೋಣ, ಸರಿನಾ? ಹಾಗೆ ನಿಧಿಯ ವಿಚಾರ ಸಹ ಹೇಳ್ತಾನೆ. ನಿಧಿನಾ? ಅದ್ಭುತ ಅಣ್ಣ. ನಾನು ಇಷ್ಟು ಕೆಟ್ಟವನು, ಕ್ರೂರಿಯಾದೆ, ಅದಕ್ಕೆ ನನಗೇನೂ ಸಿಕ್ಕಿಲ್ಲ, ಎಲ್ಲವೂ ಕಳೆದೋಯ್ತು. ನೀನಿಷ್ಟು ಒಳ್ಳೆ ಮನಸ್ಸಿಗೆ ನಿನಗೆ ನಿಧಿ ಸಿಕ್ಕಿರೋದಣ್ಣ. ಸರಿ ಸರಿ, ಹೊಗಳಿದ್ದು ಸಾಕು. ನಾಳೆನೇ ಹೊಸ ಅಂಗಡಿನ ಹಾಕ್ಕೊಳ್ಳೋಣ, ಇಬ್ಬರು ಸೇರಿ ಆ ಅಂಗಡಿನ ನಡೆಸೋಣ, ಸರಿನಾ? ವಿಮಲಾ ಹಿಂದೆ ಮಾಡಿದ ತಪ್ಪುಗಳನ್ನು ಅರಿತು ಈಗ ಮನೆಯಲ್ಲಿ ಅಡುಗೆ ಮಾಡುತ್ತಾ ಇದ್ದಳು.
ಅಕ್ಕ, ನೀನ್ಯಾಕೆ ಅಡುಗೆ ಮಾಡ್ತಾ ಇದೀಯಾ? ನನಗೆ ಗೊತ್ತು ನಿನಗೆ ಅಡುಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ. ನೀನೇನು ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ, ಮನೇಲಿ ಕೆಲಸದವರಿದ್ದಾರೆ. ಬಾ ಅಕ್ಕ, ನಾನು ನಿನ್ನ ರೂಮ್ ತೋರಿಸ್ತೀನಿ. ಅಕ್ಕ, ಇದೇ ನಿನ್ನ ರೂಮು. ಇನ್ಮೇಲೆ ನೀನು ಇದೇ ರೂಮಲ್ಲಿರು. ಮತ್ತು ಈ ಸೀರೆಗಳೆಲ್ಲ ನಿನಗೆ, ನೀನು ಇದನ್ನು ಉಟ್ಕೋ, ಸರಿನಾ? ಮಾಲಾ ಹೀಗೆ ಹೇಳುತ್ತಿರುವಾಗ ವಿಮಲಾ ಒಂದು ಕ್ಷಣ ಯೋಚಿಸುತ್ತಾಳೆ. ನನ್ನ ತಂಗಿ ಹಾಗೂ ನಮ್ಮ ಭಾವ ಅತ್ತೆ ಎಷ್ಟು ಒಳ್ಳೆಯವರು, ನಾವು ಅವರಿಗೆ ಇಷ್ಟು ಮಾಡಿದರೂ ಸಹ ಅವರು ಮತ್ತೆ ನಮ್ಮನ್ನು ಮನೆಯೊಳಗೆ ಸೇರಿಸಿಕೊಂಡರು ಎಂದು. ಮರುದಿನ ಇಬ್ಬರು ಅಣ್ಣ ತಮ್ಮ ಹಳ್ಳಿಯಲ್ಲೇ ಒಂದು ಸ್ವಂತ ಅಂಗಡಿಯನ್ನು ಇಟ್ಟುಕೊಂಡರು. ಅಕ್ಕ ಹಾಗೂ ಭಾವ ಮನೆಗೆ ಹಿಂತಿರುಗಿ ಬಂದರು ಎಂದು ಮನೆಯಲ್ಲಿ ಪಾರ್ಟಿ ಇಕ್ಕಿದ್ದರು. ಮನೆ ಈಗ ಮತ್ತೆ ಉತ್ಸಾಹದಿಂದ ತುಂಬಿ ತುಳುಕಿತ್ತು. ಮಗ ಹಾಗೂ ಸೊಸೆ ಹಿಂತಿರುಗಿ ಬಂದರು ಎಂದು ಸುನೀತಾಳ ಆರೋಗ್ಯ ಸಹ ಸರಿಯಾಗುತ್ತದೆ.